ಗ್ರಾಮೀಣ ಪ್ರದೇಶದಲ್ಲಿ ಆಡ್ತಕ್ಕಂಥ ಒಂದು ದೇಸಿ ಆಟ, ಆನೆ ಕಟ್ಟಿ ಹಾಕುವ ಆಟ ಅಂತ ಹೇಳಿ. ಈ ಆಟವನ್ನು ಆಡ್ಲಿಕ್ಕೆ ಬೇಕಾಗಿರೋದು ಈ ರೀತಿಯ ಒಂದು ಅಂಕಣ. ಈ ಅಂಕಣ ಹಾಗೂ 4 ದೊಡ್ಡ ಗಾತ್ರದ ಕಾಯಿಗಳು. ಇವು ನಮಗೆ ಆನೆಯನ್ನ ರೆಪ್ರೆಸೆಂಟ್ ಮಾಡುತ್ತೆ. ಮತ್ತೆ 16 ಸಣ್ಣ ಗಾತ್ರದ ಕಾಯಿಗಳು, ಇವು ಇರುವೆಯನ್ನ ರೆಪ್ರೆಸೆಂಟ್ ಮಾಡುತ್ತೆ. ಇವುಗಳನ್ನ ಸೀಮೆಯನ್ನ ಅಥವಾ ಇರುವೆಯನ್ನ ಬಳಸಿಕೊಂಡು ಆನೆಯನ್ನ ಹೇಗೆ ಕಟ್ ಹಾಕ್ಬೋದು, ಕಟ್ ಹಾಕುವುದೇ ಈ ಒಂದು ಆಟದ ವಿಶೇಷ. ಮೊದಲಿಗೆ 4 ಆನೆಗಳನ್ನ ಈ ರೀತಿಯಾಗಿ ಜೋಡಿಸ್ಕೊಳ್ಬೇಕು. ತದನಂತರ ಒಂದು ಆನೆಗಳನ್ನ ಒಬ್ಬ ಆಟಗಾರ ನಡೆಸಿದ್ರೆ ಸೀಮೆಗಳನ್ನ ಅಥವಾ ಇರುವೆಗಳನ್ನ ಇನ್ನೊಬ್ಬ ಆಟಗಾರ ನಡೆಸ್ತಾ ಇರ್ತಾನೆ. ಮೊದಲಿಗೆ ಇರುವೆಗಳನ್ನ ತೆಗೆದುಕೊಂಡಿರ್ತಕ್ಕಂಥ ಆಟಗಾರನ ಪಾಳಿ ಮೊದಲಿಗೆ ಶುರುವಾಗುತ್ತೆ. ಆ ಒಂದು ಇರುವೆಯ ನಂತರ ಒಂದು ಖಾಲಿ ಜಾಗವನ್ನ ಆನೆ ದಾಟದಾಗ ಆ ಇರುವೆ ಆಟದಿಂದ ಹೊರಬೀಳುತ್ತೆ, ಅದನ್ನ ಮತ್ತೆ ಬಳಸಬಾರದು. ಈ ರೀತಿಯಾಗಿ ಆನೆಯನ್ನ ಸೀಮೆ ಅಥವಾ ಇರುವೆಯನ್ನು ಬಳಸಿಕೊಂಡು ಕಟ್ ಹಾಕಬೇಕು. ಕಟ್ ಹಾಕೋದು ಅಂತಂದ್ರೆ ಈಗ ಒಂದು ಆನೆ ಇಲ್ಲಿರುತ್ತೆ, ಈ ಆನೆಗೆ ಇಲ್ಲಿ ಒಂದು ಇರುವೆ, ಇಲ್ಲಿ ಒಂದು ಇರುವೆ ಇದ್ದಾಗ ಇದಕ್ಕೆ ಮುಂದಕ್ಕೆ ಹೋಗ್ಲಿಕ್ಕೆ ಜಾಗ ಆಗೋದಿಲ್ಲ, ಈ ತರ ಹೋಗ್ಲಿಕ್ಕೆ ಜಾಗ ಆಗೋದಿಲ್ಲ. ಆಗ ಈ ಆನೆ ಬಂದಿ ಆಗುತ್ತೆ.
ಒಂದಷ್ಟು
ಈ ಆನೆಗೆ ಒಂದು ಜಾಗವನ್ನ ಜಂಪ್ ಮಾಡಿ ಹೋಗುವಂಥದ್ದು ಅಷ್ಟೇ ಸಾಧ್ಯ ಆಗಿರುತ್ತೆ. ಇಲ್ಲಿ 2 ಕಾಯಿಗಳಿರೋದ್ರಿಂದ ಈ ಆನೆ ಬಂದಿ ಆಗುತ್ತೆ. ಈಗ ಈ ಆನೆಯನ್ನ ನಾವು ನಡೆಸಲಿಕ್ಕೆ ಆಗೋದಿಲ್ಲ. ಇದೇ ರೀತಿಯಾಗಿ ಎಲ್ಲ ಆನೆಗಳನ್ನು ಕೂಡ 16 ಸೀಮೆಗಳನ್ನ ಬಳಸಿಕೊಂಡು ಕಟ್ಟಿ ಹಾಕಬೇಕು. ಈಗ 16 ಸೀಮೆಯನ್ನ ಅಥವಾ ಇರುವೆಯನ್ನ ಇಟ್ಟಾಗಿದೆ. 4 ಆನೆಗಳಲ್ಲಿ 2 ಆನೆಗಳು ಬಂದಿಯಾಗಿದೆ. ಇನ್ನು 2 ಆನೆಗಳಿಗೆ ಚಲಿಸ್ಲಿಕ್ಕೆ ಅವಕಾಶ ಇದೆ. ನೋಡಿ, ಇಲ್ಲಿ ಒಂದು ಜಾಗ ಇದೆ, ಮತ್ತೆ ಇಲ್ಲಿ ಒಂದು ಜಾಗ ಇದೆ. ಈಗ ಜಾಗ ಇದ್ದಾಗ ಆನೆ ಒಂದು ಹೆಜ್ಜೆ ಮುಂದೆ ಹೋಗುತ್ತೆ ಇಲ್ಲಿ. ಆಗ ಇರುವೆ ತಕ್ಷಣನೇ ಈ ಜಾಗವನ್ನು ಆಕ್ರಮಿಸಿಕೊಳ್ಳುತ್ತೆ. ಈ ಜಾಗವನ್ನು ಆಕ್ರಮಿಸಿಕೊಂಡಾಗ ಈ ಆನೆಗೆ ಇಲ್ಲಿ ಜಾಗ ಸಿಗುತ್ತೆ.
ಈ ಇರುವೆ ಔಟ್ ಆಗುತ್ತೆ. ಈಗ ಆನೆಗೆ ಓಡಾಡ್ಲಿಕ್ಕೆ ಎರಡು ಜಾಗ ಸಿಕ್ಕಂಗಾಯ್ತು. ಒಂದು ಜಾಗ ಇದ್ದಿದ್ದು ಎರಡು ಜಾಗ ಆಯ್ತು. ಈಗ ಮತ್ತೆ ಇರುವೆ ಚಲಿಸ್ಬೇಕಾಗುತ್ತೆ. ಇದೇ ರೀತಿಯಾಗಿ ಕೊನೆಗೆ ಆನೆಯನ್ನ ಕಟ್ಟಿ ಹಾಕಬೇಕು ಅಥವಾ ಆನೆ ಎಲ್ಲಾ ಇರುವೆಗಳನ್ನ ಔಟ್ ಮಾಡಬೇಕು. ಈ ಆಟದಲ್ಲಿ ಯಾರಿಗೆ ಔಟ್ ಮಾಡಿದ್ರೆ ಆನೆ ಗೆಲ್ಲುತ್ತೆ, ಕಟ್ಟಿ ಹಾಕಿದ್ರೆ ಇರುವೆ ಗೆಲ್ಲುತ್ತೆ.